Hi guys, welcome to my channel. ನಾನು ನಿಮ್ಮ ಪ್ರೀತಿಯ Kavitha Nandish. ತುಂಬ ದಿನ ಆಯಿತು ನಾನು ವ್ಲಾಗ್ ಮಾಡಿ. ಸೊ ಇವತ್ತಿನ ದಿನ ನಮ್ಮ ಅಣ್ಣನ ಮಗಳು ಮೈ ನೆರೆದಿದ್ದಾಳೆ. ಮೈ ನೆರೆದಿದ್ದಾಳೆ ಅಂತಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರ್ಬೋದು, ರುಷ್ಯಂತೆ ಆಗಿದ್ದಾಳೆ ಅಂತ ಹೇಳ್ತಾರೆ. ಇನ್ನೂ ಒಂದು ಹೇಳ್ತಾರೆ, ನಾನು ತಿಳ್ಕೊಂಡು ಹೇಳ್ತೀನಿ ಅದೇನು ಅಂತ. ನಮ್ಮ ಕಡೆ ಯಾವ ಥರ ಶಾಸ್ತ್ರ ಮಾಡ್ತಾರೆ ಅಂದರೆ, ನಮ್ಮ ಅಣ್ಣನ ಮಗಳು ಅಂದರೆ ಅಮ್ಮನ ಮನೆ ಸೈಡಲ್ವ, ಸೊ ಆಡ್ಯ ಸೈಡು ಯಾವ ಥರ ಈ ಥರ ಅಂದರೆ ಮೈ ನೆರೆದಿರೋರಿಗೆ ಯಾವ ಥರ ಶಾಸ್ತ್ರಗಳು ಮಾಡ್ತಾರೆ, ಸೊಪ್ಪು ಹಾಕ್ತಾರೆ ಅಂತ ಹೇಳ್ತಾರೆ. ಅದು ಯಾವ ಥರ ಹಾಕ್ತಾರೆ, ಏನೆಲ್ಲ ಇರುತ್ತೆ, ಏನೆಲ್ಲ ಮಾಡಬೇಕು ಸಂಪ್ರದಾಯವಾಗಿ ಅಂತೇಳಿ ಈ ವ್ಲಾಗಲ್ಲಿ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇವಳ ಹೆಸರು ಮೌನಶ್ರೀ ಅಂತೇಳಿ, ನಮ್ಮ ದೊಡ್ಡಪ್ಪನ ಮಗನ ಮಗಳು ಇವಳು ಮೌನಶ್ರೀ ಅಂತ. ಇವ್ರ ಅಣ್ಣನೂ ಸಹ ಇದ್ದಾನೆ, ದುಷ್ಯಂತ್ ಅಂತ. ಇವಾಗ ಸೊಪ್ಪಾಕೋದಕ್ಕೆ ಅಂತೇಳ್ಬಿಟ್ಟು ಎಲ್ಲ ಥರದ ಪ್ರಿಪ್ರೇಷನ್ಸು ಕೂಡ ಮಾಡ್ಕೋತಾ ಇದ್ದಾರೆ. ಸೊಪ್ಪಾಕಬೇಕು ಅಂದರೆ ಯಾವುದೋ ಒಂದು ಸೊಪ್ಪು ತಂದು ಹಾಕೋದಲ್ಲ, 5 ಥರದ ಸೊಪ್ಪನ್ನು ತಂದು ಗುಡ್ಲು ಟೈಪ್ ಹಾಕಬೇಕು. ಸೊ ಅದರೊಳಗಡೆ ಈ ಮೈ ನೆರೆದಿರೋ ಹುಡುಗಿ ಏನಿದ್ದಾಳೆ ಅವಳನ್ನು ಅದರೊಳಗಡೆ ಕೂರಿಸ್ಬೇಕು, ಓಕೆನಾ? ಸೊ ತುಂಬ ಮೂವೀಸ್ಗಳೆಲ್ಲ ನೋಡಿರ್ತೀರ ನೀವು, ಅಂದರೆ ಆ ಥರ ಆಗಿರೋರಿಗೆ ಅರಿಶಿನ ಎಲ್ಲ ಹಚ್ಚಿ, ಅಂದರೆ ಒಂದ್ರಲ್ಲೆಲ್ಲ ನೀರು ಹಾಕ್ತಾರಲ್ಲ, ಆ ಥರ ಎಲ್ಲ ನೋಡಿರ್ತೀರ. ಬಿಫೋರ್ ಇಲ್ಲಿ ನಾವು ಆ ಥರ ಮಾಡ್ತಿಲ್ಲ, ಅದಕ್ಕೂ ಇಲ್ಲಿ ಕೂರ್ಸೋಕ್ಕೂ ಮುಂಚೆನೇ ಬೆಳಗ್ಗೆನೇ ಸ್ನಾನ ಮಾಡಿಸಿರ್ತಾರೆ ಅಷ್ಟೇ. ಸೊ 16 ದಿನ ಸೂತಕ ಇರುತ್ತೆ. ಅಂದರೆ ನಮ್ಮ ಮನೆಗಳಲ್ಲಿ 16 ದಿನ ಸೂತಕ ಇರುತ್ತೆ. ಅಂದರೆ ಸೇಮ್ ದೇವ್ರ ಮಕ್ಕಳು ಯಾರು ಇರ್ತಾರೆ ಅವರಿಗೆಲ್ಲ 16 ದಿನ ಸೂತಕ ಇರುತ್ತೆ. ನಮ್ಮ ಅಣ್ಣ ತಮ್ಮಂದಿರಿಗೆ 16 ದಿನ ಆದಮೇಲೆ ಸೂತಕ ತೆಗೆಯುವಂಥದ್ದು ಇದಕ್ಕೆ ಮಾತ್ರ. ಅಲ್ಲಿವರೆಗೂ ಯಾವುದೇ ಥರ ದೇವ್ರ ಪೂಜೆ ಆಗ್ಬೋದು, ದೀಪ ಆಗ್ಬೋದು, ಯಾವುದೇ ಥರ ಹಚ್ಚಲ್ಲ. ನೀವು ಕ್ವೆಶನ್ ಮಾಡ್ತೀರಾ ಮುಂದೆ, ದೀಪಾಲೆ ಕಂಬ ಎಲ್ಲ ದೀಪ ಹಚ್ಚಿದ್ದಾರೆ ಅಂತ. ಸೊ ದೀಪಾಲೆ ಕಂಬ ಅಷ್ಟೇ ಹಚ್ಚಿದ್ದಾರೆ. ಸೊ ಶಾಸ್ತ್ರ ಮಾಡಬೇಕಲ್ವ, ಹಾಗಾಗಿ ಇಲ್ಲಿ 5 ಥರದ ಸೊಪ್ಪನ್ನು ಸೋದ್ರ ಮಾವ ಯಾರಿರ್ತಾರೆ ಅವರು ಅಥವಾ ಮಾವ ಅನ್ಸ್ಕೊಂಡವರು ಯಾರಿರ್ತಾರೆ, ಯಾರಾದರೂ ಸರಿ ಮಾವ ಆಗಬೇಕು ಅವರಷ್ಟೇ, ಅವರು ಹೋಗಿ ಕಡ್ಕೊಂಡು ಬರಬೇಕು. 5 ಥರದ ಸೊಪ್ಪನ್ನ. ಒಂದು ಆಲದ ಸೊಪ್ಪು ಅಂತ ಹೇಳ್ತಾರೆ, ಬೇವಿನ ಸೊಪ್ಪು, ಆಮೇಲೆ ಬಸ್ರಿ ಸೊಪ್ಪು ಅಂತ ಹೇಳ್ತಾರೆ, ಇನ್ನೊಂದೆರಡು ಸೊಪ್ಪಿನ ಹೆಸರು ನನಗೆ ಗೊತ್ತಿಲ್ಲ. ಅದನ್ನು ಇವಾಗ ಇಲ್ಲಿ ಗುಡ್ಲಾಕ್ತಿದ್ದಾರೆ. ಸೊ ಇದು ಪೂರ್ವ ದಿಕ್ಕಿಗೆ ನಾವು ಕೂತ್ಕೋಬೇಕಾಗತ್ತೆ. ಸೊ ಆ ಥರ ಕೂತಿದ್ದಾಳೆ ಅವಳು, ಪೂರ್ವ ದಿಕ್ಕು ಅವಳು ಮುಖ ಮಾಡಿ ಕೂತಿರೋದು. ಆ ಕಡೆ ಕೂತ್ಕೊಂಡು ಇಲ್ಲಿ ಇವಾಗ ಅವರು ಮಾವ ಆಗಬೇಕು ಆ್ಯಕ್ಚುಲಿ. ಸೊ ಹಾಗೆ ಅವ್ರ ಕೈಲೇ ಕಟ್ಸ್ಕೊಂಡಿರೋದು, ಈ ಅವ್ರ ಕೈಲೇ ಅಲ್ಲಿ ಗುಡ್ಲಾಕ್ಸ್ತಿರುವಂಥದ್ದು.
ನಿಮ್ಮ ಕಡೆ ಎಲ್ಲ ಯಾವ ಥರ ಹಾಕ್ತಾರೆ ನನಗೆ ಗೊತ್ತಿಲ್ಲ. ಸೊ ಕಮೆಂಟ್ ಮಾಡಿ, ಇದೇ ಥರ ಹಾಕ್ತಾರಾ ಅಥವಾ ಬೇರೆ ಥರ ಹಾಕ್ತಾರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಈ ಥರ ಕೂರಿಸಿ ಈ ಥರ 5 ಥರ ಸೊಪ್ಪನ್ನು ಈ ಥರ ಇಡ್ತಾರೆ.
5 ಮರದಿಂದ ಸೊಪ್ಪು ತಂದು ಹಾಕುವಂಥದ್ದಿದು. ಅಂದರೆ ಕಟ್ಕೊಂಡು ಬರ್ತಾರೆ, ಅಂದರೆ ಗೊತ್ತಿರುತ್ತೆ ಇಂತಿಂಥದ್ದು ಕಟ್ಕೊಂಡು ಬಾರಪ್ಪ ಅಂತ ಹೇಳಿರ್ತಾರಲ್ವ, ಸೊ ಅದನ್ನು ಕಟ್ಕೊಂಡು ಬಂದು ಈ ಥರ ಹಾಕ್ತಾರೆ. ಇವಾಗೆಲ್ಲ ಶಾಸ್ತ್ರಕ್ಕೆ ಅಂತೇಳಿ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಅಂದರೆ ಸಾಂಪ್ರದಾಯಿಕವಾಗಿ ಯಾವ ಥರ ಅಂದರೆ ಇವಾಗ ಮೈ ನೆರೆದಾಗ ಯಾವ ಥರ ಮಾಡ್ತಾರೆ ಅಂದರೆ ಅವ್ರಿಗೆ ಯಾವ ಥರ ಊಟ ಆಗಿರ್ಬೋದು, ಅಂದರೆ ಈ ಥರದ್ದೆಲ್ಲ ಪೋಷಣೆ ಈ ಥರದ್ದೆಲ್ಲ ಇರುತ್ತಲ್ವ, ಹಾಗಾಗಿ ಯಾವ ಥರ ಮಾಡಬೇಕು ಏನು ಎತ್ತ ಅನ್ನೋದು ಈ ಲಾಗಲ್ಲಿ ಇರುತ್ತೆ ಆ್ಯಕ್ಚುಲಿ. ಸೊ ನೀವೇ ಹೋಗ್ತಾ ಹೋಗ್ತಾ ನೋಡ್ಕೊಂಡು ಹೋಗ್ತೀರಾ. ಇವಾಗ ಅವಳದು ಮಡ್ಲಲ್ಲಿ ಇವಾಗ ಒಂದು ಟವಲ್ನ ಕೂಡ ಹಾಸಿದ್ದಾರೆ. ಆಮೇಲೆ ಇವಾಗ ಅದೇ ತಟ್ಟೆಗೆ ಹಣ್ಣು ಕಾಯಿ ಈ ಥರದ್ದು ಪ್ರತಿಯೊಂದೂ, ಆಮೇಲೆ ತಂಬಿಟ್ಟು, ಹಸಕ್ಕಿ ತಂಬಿಟ್ಟು, ಮತ್ತು ಎಳ್ಳಿಂದು ಏನೋ ಅಂತಾರೆ ಚಿದ್ಲಿ ಅಂತ ಅಂತಾರೆ, ಅದು ಪ್ರತಿಯೊಂದೂ. ಆಮೇಲೆ ನೆಲಕ್ಕಿ ಏನೋ ಅಂತ ಸಮಥಿಂಗ್ ಹೇಳ್ತಾರೆ, ಅದನ್ನೆಲ್ಲ ಇಟ್ಟಿದ್ದಾರೆ. ನೆಲಗಡಲೆ ಏನೋ ಅಂತಾರೆ ಸಮಥಿಂಗ್ ಅದು. ಮತ್ತು ಇವಾಗ ಅಂದರೆ ಈಗ ಗುಡ್ಲು ಹಾಕಿದ್ದಾರೆ ಅಂದರೆ ಗುಡ್ಲಿಗೂ ಅಂದರೆ ಇವಾಗ ನಾವು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಹಾಕಿ ಅದಕ್ಕೂ ಪೂಜೆ ಮಾಡಬೇಕಲ್ವ. ಅಂದರೆ ಇವಾಗ ಯಾಕೆ ಈ ಸೊಪ್ಪಿನೊಳಗಡೆ ಈ ಹುಡುಗಿ ಕೂತ್ಕೋಬೇಕು, ಮೈ ನೆರೆದಿರೋರು ಯಾಕೆ ಕೂತ್ಕೋಬೇಕು ಅನ್ನೋದೇನಾದರೂ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರುವಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಸೊಪ್ಪಿನ ಮಧ್ಯದಲ್ಲೇ ಇರಬೇಕಂತ ಆ್ಯಕ್ಚುಲಿ 3 ಡೇಸ್. ಅಂದರೆ ಇವತ್ತು ಹಾಕಿದ್ದಾರೆ, ನಾಳೆನೂ ಇರಬೇಕು, ನಾಳಿದ್ದು ಬೆಳಿಗ್ಗೆ ಅದನ್ನು ತೆಗೆದಾಕುವಂಥದ್ದು. 3 ಡೇಸು ನಾವು ಸೊಪ್ಪಲ್ಲೇ ಇರಬೇಕು. ಆ್ಯಕ್ಚುಲಿ ಅದು ಡ್ರೈ ಆಗುತ್ತೆ, ಅಂದರೆ ಒಣಗೋಗುತ್ತೆ. ಅಲ್ಲಿವರೆಗೂ ಸೊಪ್ಪಿನ ನೆರಳಲ್ಲೇ ಇರಬೇಕಂತೆ. ಅಂದರೆ ಏನೋ ಒಂದು ರೀಸನ್ ಇದೆ, ಏನು ರೀಸನ್ ಅಂತ ಎಕ್ಸಾಕ್ಟ್ ಗೊತ್ತಿಲ್ಲ. ಅದು ಮೈ ನೆರೆದಿರೋರು ಅಲ್ಲಿದ್ದರೆ ಒಳ್ಳೆಯದು, ಆ ಸೊಪ್ಪಿನ ನೆರಳಲ್ಲಿ ಇರಬೇಕು ಅನ್ನೋದು ಪದ್ಧತಿ ಇದೆ. ಹಾಗಾಗಿ ಆ ಥರ ಕೂರಿಸ್ತಾರೆ. ನಮ್ಮ ಕಡೆ ಈ ಥರ ಸಂಪ್ರದಾಯ ಇದೆ. ಇವಾಗ ಅವಳಿಗೆ ಮಡ್ಲು ತುಂಬ್ತಾರೆ ಆ್ಯಕ್ಚುಲಿ. ಆ ಮಡ್ಲಿಗೆ ಏನೆಲ್ಲ ಇರುತ್ತೆ ಅಂದರೆ ಈಗ ಕೊಬ್ಬರಿ, ಬೆಲ್ಲ ಆಗ್ಬೋದು, ನಿಂಬೆಹಣ್ಣು ಆಗ್ಬೋದು. ಈಗ ನಿಂಬೆಹಣ್ಣು, ಎಲೆ ಅಂದರೆ ಎಲೆ ಅಡಿಕೆ ಈ ಥರದ್ದೆಲ್ಲ ಇಳಿ ತೆಗೆದು ಹಾಕ್ತಿದ್ದಾರೆ. ಇವಾಗ ಬೇವು ಇದೆಯಲ್ಲ, ಬೇವಿನ ಸೊಪ್ಪು, ಪ್ರತಿಯೊಂದು 5 ಥರದ ಸೊಪ್ಪಲ್ಲೂ ಒಂದೊಂದು ಎಲೆ ಕಿತ್ಕೊಂಡು ಇಳಿ ತೆಗೆದು ಮಡ್ಲು ತುಂಬ್ತಾ ಇದ್ದಾರೆ. ಆಮೇಲೆ ಇವಾಗ ಏನು ಗುಡ್ಲು ಹಾಕಿದ್ದಾರೆ ಅದಕ್ಕೂ ಕೂಡ ಇವಾಗ ಅರಿಶಿನ ಕುಂಕುಮ ಈ ಥರ ಇಡ್ತಿದ್ದಾರೆ. ಮತ್ತು ಅಕ್ಷತೆ ಈ ಥರದ್ದೆಲ್ಲ ಹಾಕ್ತಾರೆ. ಅಕ್ಷತೆ ಅವಳಿಗೆ ಹಾಕಲ್ಲ, ಗುಡ್ಲಿಗೆ ಹಾಕ್ತಾರೆ. ಅಂದರೆ ಅಕ್ಕಿ ಮಾತ್ರ ಹಾಕ್ತಾರೆ, ಅಕ್ಷತೆನೂ ಕೂಡ ಇಲ್ಲಿ ಯೂಸ್ ಮಾಡಲ್ಲ, ಸೂತ್ಕ ಅಂತೇಳ್ಬಿಟ್ಟು. ಇವಾಗ ಮಡ್ಲು ತುಂಬ್ತಾ ಇದ್ದಾರೆ, ನೋಡ್ಬೋದು ನೀವು. ಬಾಳೆಹಣ್ಣು ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಬೆಲ್ಲ, ಕೊಬ್ಬರಿ. ಆ್ಯಕ್ಚುಲಿ ಮೈ ನೆರೆದಿರೋರಿಗೆ ಬೆಲ್ಲ ಮತ್ತು ಕೊಬ್ಬರಿನೇ ಅಲ್ವಾ ಮೇಯ್ನು, ಹಾಗಾಗಿ ಆ ಥರದ್ದೆಲ್ಲ ಇಡ್ತಾರೆ. ಆಮೇಲೆ ಅಂದರೆ ಅವಳು ಇವಾಗ ಯಾವ ಥರ ಊಟ ಮಾಡ್ತಾಳೆ, ಈಗ ಏನು ಅಡುಗೆ ಮಾಡಿದ್ದಾರೆ ಅದರಲ್ಲೇ ಒಂದು ಮಿದ್ದು ಅನ್ನನೂ ಕೂಡ ಮಡ್ಲಿಗೆ ಸೇರಿಸ್ತಾರೆ. ಇದೆಲ್ಲ ಸೇರುವಂಥದ್ದು, ಇದೆಲ್ಲ ಅವಳಿಗೆ ಅಂದರೆ ಊಟ ಕೊಡುವಂಥದ್ದು. ಅಂದರೆ ಈಗ ಬೆಲ್ಲ ಕೊಬ್ಬರಿ ಈ ಥರದ್ದೆಲ್ಲ ಇದೆಯಲ್ಲ, ಸೊ ಸಾಂಪ್ರದಾಯಿಕವಾಗಿ ಅದನ್ನು ಅವಳಿಗೆ ಮಡ್ಲಿಗೆ ಕೊಡ್ತಾರೆ, ಮಡ್ಲು ಕಟ್ತಾರೆ. ಎಷ್ಟು ಜನ ಬಂದಿದ್ದರು ಅಂದರೆ ನಮ್ಮ ರಿಲೇಷನ್, ಅಂದರೆ ಅಮ್ಮನ ಮನೆ ಕಡೆ ರಿಲೇಷನ್ಸ್ ಏನಿದ್ರೆ ಅವರೆಲ್ಲ ಬಂದಿದ್ದರು. ಸೊ ಇಲ್ಲಿ ಮಡ್ಲು ತುಂಬ್ತಾರದು ಕೂಡ ನಮ್ಮ ಅತ್ತೆ ಆಗಬೇಕು, ಸೋದರದತ್ತೆ. ಸೊ ಅವರೇ ಮಾಡ್ತಿದ್ದಾರೆ. ಸೊ ನೋಡ್ತಿರ್ಬೋದು ನೀವು ಪೂಜೆ ಯಾವ ಥರ ಮಾಡ್ತಿದ್ದಾರೆ. ಗುಡ್ಲಿಗೆಲ್ಲ ಪೂಜೆ ಮಾಡಿಬಿಟ್ಟು ಇವಾಗ ನೆಕ್ಸ್ಟು ಇದೇ ಥರ 5 ಜನ ಮುತ್ತೈದೆಯರು ಕೂಡ ಪೂಜೆ ಮಾಡಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಮಡ್ಲು ತುಂಬಿಟ್ಟಿದ್ದಾರಲ್ವ, ಜಸ್ಟ್ ಅವ್ರಿಗೆ ಅರ್ಶಿನ ಕುಂಕುಮನೂ ಇಡ್ಸಲ್ಲ, ಜಸ್ಟು ಈ ಥರ ಪೂಜೆ ಮಾಡ್ತಾರೆ. ಎಲ್ಲರೂ ಅಷ್ಟೇ ಈ ಥರ ಗುಡ್ಲು ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಸೊ ಅವ್ರಿಗೇನಾದರೂ ಸಮಥಿಂಗ್ ಸ್ವೀಟ್ಸು, ಏಲಕ್ಕಿ ಅಂದರೆ ಸಮಥಿಂಗ್ ಸ್ವೀಟ್ಸ್ ಏನಾದರೂ ಕೊಡ್ತಾರೆ. ಮತ್ತು ಎಲೆ ಅಡಿಕೆ, ಮತ್ತು ಅರಿಶಿನ ಕುಂಕುಮ, ಹೂವು ಈ ಥರದ್ದೆಲ್ಲ ಕೊಟ್ಟು ಕಳಿಸುವಂಥದ್ದು. ಅದು ಅಲ್ಲದೆ ಮನೆಯಲ್ಲಿ ಊಟ ಎಲ್ಲ ಅಡುಗೆ ಎಲ್ಲ ಮಾಡಿದರು. ಒಂದು 40 to 50 ಮೆಂಬರ್ಸ್ಗೆ ಅಡುಗೆ ಮಾಡಿದ್ದು. ಸೊ ಅಡುಗೆ ಮಾಡಿರೋದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, because ಅಂದರೆ ಇನ್ನೊಂದು ಎಲ್ಲೋ ಹೋಗಿದ್ವಿ ನಾವು, ಬರೋ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ನಾವು ಮಾಡೋಕ್ಕಾಗಲಿಲ್ಲ. ಸೊ ನೀವು ನೋಡ್ತಿದ್ದೀರಾ ಈ ಥರ ಗುಡ್ಲು ನಮ್ಮ ಸೈಡ್ ಹಾಕುವಂಥದ್ದು. ದೀಪಲ್ಲೇ ಕಂಬ ಯಾಕೆ ಇಟ್ಟಿದ್ದಾರೆ ಅಂತಂದರೆ ಈಗ ಶಾಸ್ತ್ರ ಹೆಂಗಿದ್ರು ಮಾಡಬೇಕಲ್ಲ ಅಂತೇಳ್ಬಿಟ್ಟು ಇಟ್ಟಿರುವಂಥದ್ದು ಅಷ್ಟೇ. ನೋಡಿ ಅಕ್ಷತೆನೂ ಕೂಡ ಅದು ನಾವು ಆ ಥರ ಅಕ್ಷತೆ ಹಾಕ್ತಿಲ್ಲ, ಅಕ್ಕಿ ಮಾತ್ರ ಹಾಕ್ತಿರೋದು ಅವರು. ಇದೇ ಥರ ಇವಾಗ ಇವರು ಸೆಕೆಂಡ್ನೇವರು, ಇವರು ಸಹ ಇದೇ ಥರ ಶಾಸ್ತ್ರ ಮಾಡುವಂಥದ್ದು. ಸೊ ನೋಡ್ಕೊಂಬನ್ನಿ ಯಾವ ಥರ ಶಾಸ್ತ್ರ ಆಗುತ್ತೆ ಅಂತೇಳಿ. ನಾನು ಒಂದು ಇಬ್ಬರು ಮೂರು ಜನದಷ್ಟೇ ಕ್ಯಾಪ್ಚರ್ ಮಾಡಿರೋದು, ಎಲ್ಲರದ್ದು ಏನು ಕ್ಯಾಪ್ಚರ್ ಮಾಡಿಲ್ಲ. ಸೊ ನಿಮಗೆ ಅಲ್ಲಿ ಎಳ್ಳುಂಡೆ ಕಾಣಿಸ್ತಿದೆಯಲ್ಲ, ಚಿದ್ಲಿ ತಂಬಿಟ್ಟು ಅಂತ ಹೇಳ್ತಾರಲ್ಲ, ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ.
ನಾನಂತೂ ಕೇಳ್ಕೊಂಡು ಕೇಳ್ಕೊಂಡು ಈಸ್ಕೊಂಡು ತಿಂದಿದ್ದೀನಿ. ಅದು ಅಲ್ಲದೆ ಇದರಲ್ಲಿ ಈ ಬಾಣತನದಲ್ಲಿ ನಾನು ಒಂದು ವರ್ಷ ನಾನು ಮಾಡಿಸ್ಕೊಂಡಿರುವಂಥದ್ದು. ಸೊ ಉದ್ದಿನ ಕಾಳು ಕೊಡ್ತಾರೆ ನಮ್ಮ ಸೈಡು. ಅಂದರೆ ಸುಮಾರು ನಮ್ಮ ಸೈಡ್ ಜನ ನೋಡ್ತಿದ್ರೆ ನಿಮಗೂ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಇರೋರ್ಗೆ ನಾನು ಹೇಳ್ತಿದ್ದೀನಿ ಅಷ್ಟೇ. ಆ ಉದ್ದಿನ ಕಾಳು, ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಸೂಪರಾಗಿರುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಅದು ತುಂಬ ಸ್ಟ್ರೆಂತ್ ಕೊಡುತ್ತೆ ಆ್ಯಕ್ಚುಲಿ. ಅಂದರೆ ಬ್ಯಾಕ್ ಬೋನ್ ಆಗಿರ್ಬೋದು, ಅಂದರೆ ನಡಿಗೆ ಶಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಸುಮ್ಮನೆ ಹೇಳಿರಲ್ಲ ಹಿಂದಿನ ಕಾಲದಲ್ಲಿ ಹಿರಿಯರು. ಸೊ ಅದರಿಂದ ಏನಾದರೂ ಬೆನಿಫಿಟ್ಸ್ ಇದೆ ಅಂದರೆ ಮಾತ್ರ ಹೇಳೋದು. ಸೊ ಅದನ್ನು ಕೇಳಿ ನೀವು ತಿನ್ನಿ. ಸೊ ನೋಡಿ ಎಲ್ಲರೂ ನೋಡಿ ಹೆಂಗೆ ಇಟ್ಟಿದ್ದಾರೆ ಅಂತೇಳಿ ಎಲ್ಲರಿಗೂ ಹಾಗೆ ಇಟ್ಟಿದ್ದಾರೆ. ಅಕ್ಕಸ್ತಕ್ಕಿ ಅಂದರೆ ಇಡ್ತಾರಲ್ಲ ಅಷ್ಟ ಕುಂಕುಮ ಜೊತೆ, ಸೊ ಅದನ್ನು ಇಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಅದೇ ಥರ ತುಂಬ ಒತ್ತಿ ಒತ್ತಿ ಇಡ್ತಾಯಿದ್ರು. ಹಾಗಾಗಿ ತುಂಬ ಎಲ್ಲರ ಹಣೆಯಲ್ಲೂ ಕೂಡ ಅಂಟ್ಕೊಂಡಿತ್ತು, ಹಾಗಾಗಿ ತೋರಿಸ್ತಾ ಇದ್ದೆ ಅಷ್ಟೇ. ಸೊ ಇಲ್ಲಿ ಅಂದರೆ ಅದನ್ನೆಲ್ಲನೂ ಹಣ್ಣು ಕಾಯಿ ಪ್ರತಿಯೊಂದೂ ಟವಲ್ ಸಮೇತ ಒಂದು ಬೇಸನ್ಗೆ ಹಾಕ್ಸ್ಕೊಬಿಡ್ತಾರೆ. ಇವಾಗ ಇವರಿಗೆಲ್ಲರಿಗೂ ಸ್ವೀಟ್ಸು ಈ ಥರದ್ದೆಲ್ಲ ಕೊಡ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ಆಮೇಲೆ ಇವಾಗ ಆ ಹುಡುಗಿ ಜೊತೆ ಒಂದು 3 ಜನ ಕೂತ್ಕೊಂಡು ಊಟ ಮಾಡುವಂಥದ್ದು ಪದ್ಧತಿ ಇದೆ. ಅದರಲ್ಲಿ ಹುಡುಗರು ಇಬ್ಬರು, ಹುಡುಗಿ ಒಬ್ಬಳು, ಅವರಿಗೆ ಕಂಕಣ ಕಟ್ಟಬೇಕು ಆ್ಯಕ್ಚುಲಿ. ಮೊದಲು ಒಂದು 5 ಜನಕ್ಕೆ ಕಟ್ತಾಯಿದ್ರಂತೆ, ಇವಾಗ 3 ಮೆಂಬರ್ಸ್ಗೆ ಒಂದು 3 ಎಳೆ ದಾರದಲ್ಲಿ ಕಟ್ಬಿಟ್ಟು ಅರ್ಶಿನ ಎಳೆ ಥರ ಮಾಡಿಕೊಂಡು ಅವ್ರು ಕೂತ್ಕೊಳ್ಳುವಂಥವ್ರಿಗೆ ಕತ್ತಿಗೆ ಕಟ್ಟಬೇಕು. ಸೊ ಅದರಲ್ಲಿ ನಮ್ಮ ಪಾಪನೂ ಸಹ ಇನ್ಕ್ಲೂಡ್ ಆಗಿಬಿಟ್ಟಿದ್ದಾನೆ. ಸೊ ಒಂದು ಮೌನ ಅಂದರೆ ಅವನಿಗೆ ತುಂಬ ಇಷ್ಟ, ಹಾಗಾಗಿ ಅವನು ಮೌನನ ಜೊತೆನೇ ಕೂತ್ಕೊಬಿಟ್ಟಿದ್ದ ಅವನು. ಇವಾಗ ನೋಡಿ ಊಟ ಹಾಕ್ತಿದ್ದಾರೆ ಅವ್ರಿಗೆ. ಆ ಹುಡುಗಿ ಮೌನ ಏನಿದ್ದಾಳೆ ಅವಳು ಅನ್ನನ ಮಿದ್ದಿ ಮಿದ್ದಿ ಅವ್ರಿಗೆ ಕೊಡಬೇಕು ಊಟನ, ಅವ್ರು ಅದನ್ನು ತಿನ್ನಬೇಕು. ಆಮೇಲೆ ಒಳ್ಳೆಣ್ಣೆ ಈ ಥರದ್ದೆಲ್ಲ ಹಾಕ್ತಾರೆ. ಸೊ ಮಕ್ಕಳಲ್ವ ಬೇಡ ಅಂದ್ಬಿಟ್ಟು ಅಲ್ಲಿ ಏನು ಪಲಾವ್ ಆ ಥರದ್ದೆಲ್ಲ ಏನು ಮಾಡಿದ್ರು, ಪಲಾವ್ ಮತ್ತು ಕೇಸರಿ ಭಾತ್ ಏನು ಮಾಡಿದರು ಅದನ್ನೇ ಹಾಕಿದ್ದಾರೆ. ಅದು ಮೌನ ಏನು ತಿನ್ನಲಿಲ್ಲ. ಸೊ ಈ ಮಕ್ಳುಗಳು ಮಾತ್ರ ಅದನ್ನು ಮಿದ್ದಿ ಮಿದ್ದಿ ತಿನ್ನಿಸುವಂಥದ್ದು. ಸೊ ನಮ್ಮ ಪಾಪ ಸ್ವಲ್ಪ ತಿಂದ ಆಮೇಲೆ ಎದ್ಬಿಟ್ಟ, ಡೈವರ್ಟ್ ಆಗಿಬಿಟ್ಟ ಅವನು. ಅಲ್ಲಿಬ್ಬರು ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಇಲ್ಲಿ ಇಬ್ಬರು ಗಂಡು ಮಕ್ಕಳು ಒಂದು ಹುಡುಗಿನ ಕಂಕಣ ಟೈಪು ಕತ್ತಿಗೆ ಕಟ್ಬಿಟ್ಟು ಕೂರಿಸಿರುವಂಥದ್ದು. ಸೊ ನಿಮ್ಮ ಸೈಡೆಲ್ಲ ಯಾವ ಥರ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ. ಇವಾಗ ಎಲ್ಲರೂ ಊಟಕ್ಕೆ ಅಂತ ಹೇಳ್ಬಿಟ್ಟು ಕೂತ್ಕೋತಾ ಇದ್ದಾರೆ. ಸೊ ಅಲ್ಲೆಲ್ಲ ರೇಗಿಸ್ತಾ ಇದ್ದಾರೆ ಆ್ಯಕ್ಚುಲಿ, ಪಾಪ ಕೂತ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ರುಷ್ಯಂತೆ ಆಗಿದ್ದಾಳೆ, ಈ ಥರದ್ದೆಲ್ಲ ಆಗಿದ್ದಾಳೆ ಅಂತಂದರೆ ಬಿಸಿನೀರು ಕೊಡುವಂಥದ್ದು, ಒಂದು ಹಸಿ ಮೈ ಅನ್ನೋದು ಮೆನ್ಷನ್ ಆಗುತ್ತೆ. ಸೊ ಇನ್ಮೇಲೆ ಕಂಟಿನ್ಯೂ ಆಗುತ್ತೆ ಹಸಿ ಮೈ ಈ ಥರದ್ದೆಲ್ಲ. ಸೊ ಬಾಣಂತನ ಅನ್ನೋದು ಇವಾಗಲೇ ಸ್ಟಾರ್ಟ್ ಆಗುವಂಥದ್ದು.
ನಿಮ್ಮದು ಇದರಲ್ಲೆಲ್ಲ ಎಷ್ಟು ತಿಂಗಳವರೆಗೂ ಮಾಡ್ಕೋತಾರೆ, ಎಷ್ಟು ತಿಂಗಳವರೆಗೂ ಉದ್ದಿನ ಕಾಳು ತಿಂತಾರೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಇವಾಗ ಎಲ್ಲರೂ ಊಟಕ್ಕೆ ಅಂತೇಳ್ಬಿಟ್ಟು ಕೂತ್ಕೋತಾ ಇದ್ದಾರೆ. ನಿಮ್ಮ ಸೈಡೆಲ್ಲ ಯಾವ ಥರ ಬಾಣಂತನ ಮಾಡ್ತಾರೆ, ಯಾವ ಥರ ಹೊಸ್ದಾಗಿ ಈ ಥರ ಋಷಂತಿ ಆದವ್ರಿಗೆ ಯಾವ ಥರ ಸಾಂಪ್ರದಾಯಿಕವಾಗಿ ಸೊಪ್ಪಾಕ್ತಾರೆ ಅಂತೆಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.